ಖಂಡಿತ, ಸರ್ವಜ್ಞನ ಈ ವಚನವು ಜೀವನದ ವಾಸ್ತವಿಕತೆಯನ್ನು ತೆರೆದಿಡುವ ಒಂದು ನಾಣ್ಣುಡಿ. ತುಂಬಿದ ಕೆರೆ ಬಾವಿ ತುಂಬಿದಂತಿರುವುದೇ? ಕೆರೆ ಮತ್ತು ಬಾವಿ ತುಂಬಿರುವುದು ಮೇಲ್ನೋಟಕ್ಕೆ ಸಂತೋಷವನ್ನು ನೀಡಬಹುದು, ಆದರೆ ಅವು ಯಾವಾಗ ಖಾಲಿಯಾಗುತ್ತವೆ ಎಂದು ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ಬಾಹ್ಯವಾಗಿ ತೋರುವ ಸಂತೋಷ ಮತ್ತು ಸಮೃದ್ಧಿಯನ್ನು ನಂಬುವುದು ಸರಿಯಲ್ಲ. ನಂಬಿರಲು ಬೇಡ ಲಕ್ಷ್ಮಿಯನು ಬಡತನವು ಬೆಂಬಿಡದೆ ಬಹುದು ಸರ್ವಜ್ಞ. ಸಂಪತ್ತು, ಲಕ್ಷ್ಮಿ ಶಾಶ್ವತವಲ್ಲ. ಬಡತನವು ಯಾವಾಗ ಬೇಕಾದರೂ ಬರಬಹುದು. ಆದ್ದರಿಂದ ಸಂಪತ್ತಿನ ಮೇಲೆ ಮಾತ್ರ ಅವಲಂಬಿತವಾಗದೆ ಜೀವನದ ಏರಿಳಿತಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು. ತಾತ್ಪರ್ಯ: ಈ ವಚನವು ಜೀವನದ ಅನಿಶ್ಚಿತತೆಯನ್ನು ಮತ್ತು ಬದಲಾವಣೆಯನ್ನು ಎತ್ತಿ ತೋರಿಸುತ್ತದೆ. ಬಾಹ್ಯವಾಗಿ ಕಾಣುವ ಸಮೃದ್ಧಿ ಮತ್ತು ಸಂತೋಷವು ಶಾಶ್ವತವಲ್ಲ ಮತ್ತು ಬಡತನವು ಯಾವಾಗ ಬೇಕಾದರೂ ಬರಬಹುದು. ಆದ್ದರಿಂದ ನಾವು ಯಾವುದೇ ಪರಿಸ್ಥಿತಿಗೂ ಸಿದ್ಧರಾಗಿರಬೇಕು ಮತ್ತು ಜೀವನದ ವಾಸ್ತವಗಳನ್ನು ಅರ್ಥಮಾಡಿಕೊಳ್ಳಬೇಕು. ಎಚ್ಚರಿಕೆ: ಈ ವಚನವು ಭೌತಿಕ ವಸ್ತುಗಳ ಬಗ್ಗೆ ಹೆಚ್ಚು ಅವಲಂಬಿತವಾಗುವುದರ ಅಪಾಯವನ್ನು ಎತ್ತಿ ತೋರಿಸುತ್ತದೆ. ವೈರಾಗ್ಯ: ಇದು ಜೀವನದ ತಾತ್ಕಾಲಿಕ ಸ್ವರೂಪದ ಬಗ್ಗೆ ಒಂದು ರೀತಿಯ ವೈರಾಗ್ಯವನ್ನು ಪ್ರೋತ್ಸಾಹಿಸುತ್ತದೆ. ಸಮತೋಲನ: ಸಂತೋಷ ಮತ್ತು ದುಃಖ ಎರಡನ್ನೂ ಸಮಚಿತ್ತದಿಂದ ಸ್ವೀಕರಿಸಲು ಇದು ಒತ್ತು ನೀಡುತ್ತದೆ.